ಯುವಜನತೆ ಈ ದೇಶದ ಆಸ್ತಿ, ಅವರನ್ನು ಸರಿದಾರಿಯಲ್ಲಿ ನಡೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಜವಾಬ್ದಾರಿ: ಡಾ. ಜಿ. ಪರಮೇಶ್ವರ್, ಬಂಗಾರಪೇಟೆ. ಯುವಕ ಯುವತಿಯರು ಈ ದೇಶದ ಬಹುದೊಡ್ಡ ಆಸ್ತಿ. ಅವರನ್ನು ಸರಿದಾರಿಗೆ ನಡೆಸಿಕೊಂಡು ಹೋಗಬೇಕಾಗಿದ್ದು ಸಮಾಜದ ಪ್ರತಿಯೊಬ್ಬರ ಜವಾಬ್ದಾರಿ. ಕರ್ನಾಟಕ ರಾಜ್ಯವನ್ನು ವ್ಯಸನ ಮುಕ್ತ ರಾಜ್ಯ ಮಾಡುವುದು ಸರ್ಕಾರದ ಪ್ರಮುಖ ಗುರಿ ಎಂದು ರಾಜ್ಯ ಗೃಹ ಸಚಿವರಾದ ಡಾ. ಜಿ. ಪರಮೇಶ್ವರ್ ಅವರು ತಿಳಿಸಿದರು. ತಾಲೂಕಿನ ಕೆಜಿಎಫ್ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯ ಬೂದಿಕೋಟೆ ಪೊಲೀಸ್ ಠಾಣೆಯ ನೂತನ ಕಟ್ಟಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಈ ಹಿಂದೆ ಕೆಜಿಎಫ್ ಪೊಲೀಸ್ ಜಿಲ್ಲಾ ವ್ಯಾಪ್ತಿಯ ಮಾರಿಕುಪ್ಪಂ ಠಾಣೆಯನ್ನು ಇತ್ತೀಚೆಗೆ ಇತಿಹಾಸ ಪ್ರಸಿದ್ಧ ಬೂದಿಕೋಟೆಗೆ ಸ್ಥಳಾಂತರಿಸಲಾಗಿದೆ. ಇಲ್ಲಿ ಅಪರಾಧಗಳ ಸಂಖ್ಯೆ ಕಡಿಮೆ ಇದೆ. ಈ ಭಾಗದ ಜನ ಕಾನೂನು ಪಾಲನೆ ಮಾಡುತ್ತಿರುವ ಬಗ್ಗೆ ಮಾಹಿತಿ ತಿಳಿದು ಸಂತೋಷವಾಯಿತು ಎಂದು ಶ್ಲಾಘಿಸಿದರು. ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಬಹಳ ಶಿಸ್ತಿನಿಂದ ಕೆಲಸ ಮಾಡುತ್ತಿದೆ. ಕೋಲಾರ ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣಗಳಲ್ಲಿ ಕೆಲವೇ ಗಂಟೆಗಳ ಒಳಗೆ ಆರೋಪಿಗಳನ್ನು ಬಂಧಿಸಲಾಗುತ್ತಿದೆ. ಇದು ರಾಜ್ಯದ ಇತರೆ ಜಿಲ್ಲೆಗಳಿಗೆ ಮಾದರಿ ಎಂದು ತಿಳಿಸಿದರು.
ಪಾಪ ನಾಳೆ ಬರ್ತಾ ಇದ್ದೀನಿ, ನಿಮ್ಮ ಬೂದಿಕೋಟೆ ಸ್ಟೇಷನ್ನು ಹಾಗೆ ಉದ್ಘಾಟನೆ ಮಾಡಿಬಿಡೋಣ ಅಂತ ಹೇಳಿದ ಮೇಲೆ ಈ ಕಾರ್ಯಕ್ರಮ ನಮ್ಮ SP ಅವರು ಪಾಪ ತರಾತುರಿಯಲ್ಲಿ ಮಾಡಿದ್ದಾರೆ. ಇದು ಐತಿಹಾಸಿಕವಾದಂಥ ಸ್ಥಳ. ನಿಮಗೆ ಎಂಥ ಇತಿಹಾಸ ಇದೆ ಅಂದರೆ ನಿಮಗೆ ಗೊತ್ತಿಲ್ಲ. ಈ ರಾಜ್ಯದಲ್ಲಿ ಈ ಭಾಗದಲ್ಲಿ ಒಂದು ಸಂಸ್ಥಾನವನ್ನೇ ಕಟ್ಟಿದಂಥ ಹೈದರಾಲಿ ಇಲ್ಲಿ ಹುಟ್ಟಿದ್ದಾನೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ಅಂದ್ರೆ ನೀವು ಕಟ್ಟ ಕೊಟ್ಬಿಟ್ಟಿರ, ಆಮೇಲೆ ಹೈದರಾಲಿ ಕಟ್ಟಿದ್ದಾನೆ, ನಾವು ಒಂದೊಂದು ಸಂಸ್ಥಾನ ಕಟ್ಟಿಬಿಡೋಣ ಅಂತ. ಬಹಳ ಐತಿಹಾಸಿಕವಾದಂಥ ಸ್ಥಳ ಎರಡು ಕಾರಣಕ್ಕೆ. ಒಂದು, ಹೈದರಾಲಿ ಹುಟ್ಟಿದ್ರು, ಒಂದು ಸಂಸ್ಥಾನವನ್ನೇ ಕಟ್ಟಿ ಆಳಿದ್ರು ಅಂತ ಹೇಳಿ ಒಂದು ಇತಿಹಾಸ ಇದ್ರೆ, ಮಾರ್ಕಂಡೇಯ ಡ್ಯಾಮು ಈ ಭಾಗದಲ್ಲಿ ಕುಡಿಯುವ ನೀರು ಮತ್ತು ಜೊತೆಗೆ ಭತ್ತ ಬೆಳೆಯೋರು, ಭತ್ತದ ಕಣಜ ಇದು ಕೋಲಾರ ಜಿಲ್ಲೆ. ಕೇಳ್ತಾರೆ ನಮ್ಮೂರಿಗೆ ಒಂದು ಪೊಲೀಸ್ ಸ್ಟೇಷನ್ ಕೊಡ್ರಿ ಅಂತ. ನಾನು ಅವ್ರಿಗೆ ಹೇಳ್ತೀನಿ, ರೀ ತಗೋಬೇಡ್ರಿ ಪೊಲೀಸ್ ಸ್ಟೇಷನ್, ಸುಮ್ಮನೆ ಹಿಡಿದು ಒಳಗೆ ಹಾಕ್ತಾರೆ, ಯಾಕೆ ಬೇಕು ನಿಮಗೆ? ಆದರೆ ನಿಮ್ಮನ್ನ ಮೆಚ್ಚಬೇಕು. ಈ ಭಾಗದಲ್ಲಿ ಅಪರಾಧಗಳ ಸಂಖ್ಯೆ ಕಡಿಮೆ ಇದೆ ಅಂದರೆ ನೀವು ಕಾನೂನಿಗೆ ಗೌರವ ಕೊಡ್ತಾ ಇದ್ದೀರಾ, ಕಾನೂನಿನ ಪ್ರಕಾರ ನಿಮ್ಮ ವ್ಯವಹಾರಗಳನ್ನು ಮಾಡ್ತಿದ್ದೀರಾ ಅಂತ ಅರ್ಥ. ಅದಕ್ಕಾಗಿ ನಿಮಗೆ ನಾನು ವಿಶೇಷವಾಗಿ ಈ ಭಾಗದ ಜನಸಮುದಾಯಕ್ಕೆ ಅಭಿನಂದನೆಯನ್ನ ಹೇಳೋದಕ್ಕೆ ಬಯಸ್ತೇನೆ.
ಇವತ್ತು ಈ ಪೊಲೀಸ್ ಸ್ಟೇಷನ್ ಅನ್ನ KGF ನಲ್ಲಿ ಇದ್ದದ್ದ ಪೊಲೀಸ್ ಸ್ಟೇಷನ್, ಮಾರಿಕುಪ್ಪಂ ಪೊಲೀಸ್ ಸ್ಟೇಷನ್ ಅನ್ನ ಮುಚ್ಚಿಬಿಟ್ಟು ಅದನ್ನ ಇಲ್ಲಿಗೆ ಸ್ಥಳಾಂತರ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಬೇಕಾಗಿಲ್ಲ, ಅಲ್ಲಿ.